Rajarajeshwari Dental College one of the most advanced dental colleges ಅಂತ ಹೇಳ್ಬೋದು. ಈಗ ಪ್ರತಿ ವರ್ಷ ನಾವು ಸುಮಾರು 100 ಜನ ವಿದ್ಯಾರ್ಥಿಗಳನ್ನು ಹಾಗೂ 40 ಜನ ಪೋಸ್ಟ್ ಗ್ರಾಜ್ಯುಯೇಟ್ ವಿದ್ಯಾರ್ಥಿಗಳನ್ನು ತಗೊಂಡು ಅವರಿಗೆ ಅತ್ಯುತ್ತಮ ಟ್ರೈನಿಂಗು ಹಾಗೂ ಲೇಟೆಸ್ಟ್ ಏನಿದೆ ಡೆಂಟಿಸ್ಟ್ರಿಯಲ್ಲಿ ಅದರ ಟ್ರೈನಿಂಗ್ ಕೊಟ್ಟು ಕಳಿಸ್ತಾ ಇದ್ದೀವಿ. ನಮ್ಮ ಕ್ಯಾಂಪಸ್ಸಲ್ಲಿ ನಮ್ಮ ಇಂಟರ್ನ್ಸ್, ಪಾಸಿಂಗ್ ಔಟ್ ಇಂಟರ್ನ್ಸ್ ಹಾಗೂ ಪೋಸ್ಟ್ ಗ್ರ್ಯಾಜುಯೇಟ್ಸ್ನ ಇಂಟರ್ವ್ಯೂ ಮಾಡಿ ಅಲ್ಲಿ ಸೆಲೆಕ್ಟ್ ಮಾಡಿ ಕರ್ಕೊಂಡು ಹೋಗ್ತಾ ಇದ್ದಾರೆ. ರಾಜರಾಜೇಶ್ವರಿ ದಂತ ಕಾಲೇಜಿನ 29ನೇ ಘಟಿಕೋತ್ಸವ ಇಂದು ನಡೀತು. 82 ಪದವಿ ಪೂರ್ವ ವಿದ್ಯಾರ್ಥಿಗಳು ಈ ಒಂದು ಪದವಿಯನ್ನು ಮುಗಿಸಿದ್ದಾರೆ. 22 ಪೋಸ್ಟ್ ಗ್ರ್ಯಾಜುಯೇಟ್ಸ್ ಅವರು ಪದವಿಯನ್ನು ಮುಗಿಸಿದ್ದಾರೆ. Rajarajeshwari Dental College ಈಗ 33 ವರ್ಷ ಹಳೆಯದು. ಈಗ ಪ್ರತಿ ವರ್ಷ ನಾವು ಸುಮಾರು 100 ಜನ ವಿದ್ಯಾರ್ಥಿಗಳನ್ನು ಹಾಗೂ 40 ಜನ ಪೋಸ್ಟ್ ಗ್ರ್ಯಾಜುಯೇಟ್ ವಿದ್ಯಾರ್ಥಿಗಳನ್ನು ತಗೊಂಡು ಅವರಿಗೆ ಅತ್ಯುತ್ತಮ ಟ್ರೈನಿಂಗು ಹಾಗೂ ಲೇಟೆಸ್ಟ್ ಏನಿದೆ ಡೆಂಟಿಸ್ಟ್ರಿಯಲ್ಲಿ ಅದರ ಟ್ರೈನಿಂಗ್ ಕೊಟ್ಟು ಕಳಿಸ್ತಾ ಇದ್ದೀವಿ.
ಓಕೆ ಸರ್, ಇವಾಗ ಮೆಡಿಕಲ್ ಲೈಕ್ ಕ್ಯಾಂಪಸ್ ಇಂಟರ್ವ್ಯೂ ಈ ಥರ ಎಲ್ಲ ಹೆಂಗೆ?
ಕ್ಯಾಂಪಸ್ ಇಂಟರ್ವ್ಯೂ ವರ್ಷಕ್ಕೆ ಒಂದು ಸತಿ ಆಗುತ್ತೆ.
ಹ್ಞೂ ಹ್ಞೂ
ವಿವಿಧ ಡೆಂಟಲ್ ಮೆಟೀರಿಯಲ್ ಕಂಪ್ನಿಗಳು ಹಾಗೂ ಆಸ್ಪತ್ರೆಗಳು, ಕ್ಲಿನಿಕ್ಸು, ಚೈನ್ ಆಫ್ ಕ್ಲಿನಿಕ್ಸು ಅವರೆಲ್ಲ ಬಂದ್ಬಿಟ್ಟು ನಮ್ಮ ಕ್ಯಾಂಪಸ್ಸಲ್ಲಿ ನಮ್ಮ ಇಂಟರ್ನ್ಸ್, ಪಾಸಿಂಗ್ ಔಟ್ ಇಂಟರ್ನ್ಸ್ ಹಾಗೂ ಪೋಸ್ಟ್ ಗ್ರ್ಯಾಜುಯೇಟ್ಸ್ನ ಇಂಟರ್ವ್ಯೂ ಮಾಡಿ ಅಲ್ಲಿ ಸೆಲೆಕ್ಟ್ ಮಾಡಿ ಕರ್ಕೊಂಡು ಹೋಗ್ತಾ ಇದ್ದಾರೆ.
ಇವತ್ತು ಚೀಫ್ ಗೆಸ್ಟ್ ಬಂದಿರೋದು?
ಇವತ್ತು ಚೀಫ್ ಗೆಸ್ಟ್ ಆದರು ನಮ್ಮ ಚೇರ್ಮನ್ ಸರು. ಚೇರ್ಮನ್ ಸರು ಯಾವತ್ತೂ ನಮ್ಮ ಜೊತೆಗೆ ತುಂಬ ಸಪೋರ್ಟಿವ್ ಆಗಿದ್ದಾರೆ. ನಮಗೆ ಯಾವತ್ತೂ ಏನೂ ಕಮ್ಮಿ ಮಾಡಿಲ್ಲ. ಇವಾಗ Rajarajeshwari Dental College one of the most advanced dental colleges ಅಂತ ಹೇಳ್ಬೋದು.
ಓಕೆ, ಈ ಸಂದರ್ಭದಲ್ಲಿ ಸ್ಟೂಡೆಂಟ್ ಮತ್ತು ಗ್ರ್ಯಾಜುಯೇಷನ್ ಮಾಡಿರುವಂಥ ವಿದ್ಯಾರ್ಥಿಗಳಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಿ ಸರ್? ಕಿವಿ ಮಾತಾಡೋದು.
ಡೆಂಟಿಸ್ಟ್ರಿ ಯಾವಾಗಲೂ ಎವಾಲ್ವ್ ಆಗ್ತಾ ಇರುತ್ತೆ, ಮೊದಲು ಇದ್ದಂಗೆ ಇರೋದಿಲ್ಲ. ನಾವು ಕಲ್ತಿದ್ದು ಇವಾಗ ಏನು ಮಾಡ್ತಾ ಇಲ್ಲ. ಹಾಗೆಯೇ ವಿದ್ಯಾರ್ಥಿಗಳು ಅದನ್ನು ಅರ್ಥ ಮಾಡಿಕೊಂಡು ಏನು ಲೇಟೆಸ್ಟ್ ಇದೆ ಡೆಂಟಿಸ್ಟ್ರಿಯಲ್ಲಿ ಅದನ್ನು ಕಲಿತಾ ಇರಬೇಕು. ಹಾಗೂ ತಮ್ಮ ಕಾಲೇಜ್ ಜೊತೆ ಸಂಪರ್ಕ ಇಟ್ಕೊಂಡು ಏನು ಉತ್ತಮ ಇದಾಗ್ತಾ ಇದೆ ಡೆಂಟಿಸ್ಟ್ರಿಯಲ್ಲಿ, ಏನು ಹೊಸದು ಬರ್ತಾ ಇದೆ ಅದನ್ನು ಅವರು ತಿಳ್ಕೊಬೇಕು. Thank you sir.